ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಚಿಂತಾಮಣಿ ನಗರದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಕಾರ್ಯಕ್ರಮ ಹಾಗೂ ಕಳೆದ ಸಾಲಿನಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿರುವ ವಿದ್ಯಾರ್ಥಿನಿಯರಿಗೆ ಸನ್ಮಾನ ಕಾರ್ಯಕ್ರಮ, ಇದೇ ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿದ ಉಪನ್ಯಾಸಕರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರು, ಉಪನ್ಯಾಸಕರು, ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ಮಾಡ್ತೀವಿ, ಬನ್ನಿ ಕೂತ್ಕೊಳ್ಳಿ ಅಂತ ಅವ್ರಿಗೆ ಗೊತ್ತಿದ್ರೂ ಸ್ಥಳವನ್ನು ಸೂಚಿಸಿ ಕೂತ್ಕೊಳ್ಳಿ ಅಂತ ಹೇಳ್ತೀವಿ. ಹಾಗೆ ಅತಿಥಿಗಳು ಮನೆಯಿಂದ ಹೊರಗೆ ಹೋಗ್ಬೇಕಾದಾಗೂ ಅಷ್ಟೇ, ಮನೆಯಿಂದ ಹೊರಗೆ ಬಂದಾದ್ರೂ ಅವ್ರನ್ನ ಬೀಳ್ಕೊಡ್ತೀವಿ. ಇದು ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ. ಇದನ್ನ ನಮ್ಮ ಕಾಲೇಜಿನಲ್ಲಿ ಹಿಂದೆ ಆಚರಿಸ್ತಾ ಇದ್ರಂತೆ, ಮಧ್ಯದಲ್ಲಿ ಬಿಟ್ಟೋಗಿದೆ, ಮತ್ತೆ ಮರುಕಳಿಸಿದೆ. ತುಂಬ ಸಂತೋಷದ ವಿಚಾರ. ಈ ವಿಚಾರ ಅಂತೂ ಗೊತ್ತಾದಾಗ ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು. ಯಾಕೆ ಅಂದರೆ ದಿನಾ ಕಾಲೇಜಿಗೆ ಬಾ, ಹೋಗು, ಓದುವಂಥದ್ದು ಯಾವಾಗಲೂ ಇದ್ದಿದ್ದೆ. ಆದರೆ ನಮ್ಮ ಮೈಂಡು, ನಮ್ಮ ಮನಸ್ಸು ಶಾರ್ಪ್ ಆಗಬೇಕು ಅಂದರೆ ಏನಾದರೂ ಮಧ್ಯದಲ್ಲಿ ಊಟಕ್ಕೆ.
ಆ, ನಮ್ಮ ಕಾಲೇಜಿಗೆ ವರ್ಗಾವಣೆ ತೆಗೆದುಕೊಂಡು ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಎಲ್ಲ ಪ್ರಾಂಶುಪಾಲರ ಮತ್ತು ಎಲ್ಲ ಉಪನ್ಯಾಸಕರ ಪರವಾಗಿ ನಾನು ಸ್ವಾಗತ ಕೋರ್ತೇನೆ. Arun sir, welcome to you. ಅದೇ ರೀತಿಯಾಗಿ ನಮ್ಮ ರಾಜಣ್ಣ ಟಿ ಅಂತ, ಅವರು ಕೂಡ ನಮ್ಮ ಹೊಸಕೋಟೆ ತಾಲೂಕಿನವರೇ. ಅವರು ಕೂಡ ಸುಮಾರು ಹದಿನೈದು ವರ್ಷಗಳ ಕಾಲ ಅನುಭವ ಇದೆ, ಫಿಸಿಕ್ಸ್ ಲೆಕ್ಚರರು. ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ನೇಮಕಗೊಂಡು ಹಾಸನ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರು ಕೂಡ ಈ ಈ ಈ ಒಂದು ಶೈಕ್ಷಣಿಕ ಸಾಲಿನಲ್ಲಿ ವರ್ಗಾವಣೆ ಪಡೆದುಕೊಂಡು ಬಂದು ನಮ್ಮ ಕಾಲೇಜಿಗೆ ಸೇರ್ಕೊಂಡಿದ್ದಾರೆ. ಅವರ ಸೇವೆ ನೀಡೋದಕ್ಕೋಸ್ಕರ. ಮತ್ತು ವೇಣುಗೋಪಾಲ್ ಅಂತ ಸರ್, ಇವರು ಕೂಡ ಕೆಮಿಸ್ಟ್ರಿ ಸರ್, ನಮ್ಮ ಕೆಮಿಸ್ಟ್ರಿ ಸರ್ ವೇಣುಗೋಪಾಲ್ ಅವರು. ಇವರು ಶ್ರೀನಿವಾಸಪುರ ಕಾಲೇಜಿನಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಕೆಲಸ ಮಾಡ್ತಾ ಇದ್ರು. ಅವರು ಕೂಡ ಈ ಸಾಲಿನಲ್ಲಿ ನಮಗೆ ವರ್ಗಾವಣೆ ಪಡೆದುಕೊಂಡು ಬಂದು.
ಶರಣಯ್ಯ ಶರಣು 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 ಶರಣಯ್ಯ ಶರಣು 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 ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು. ಊರೂರಿಗೊಂದೊಂದು ಕೆರೆ ಕಟ್ಟೆ ಕಟ್ಟಿದ, ಕಟ್ಟೆಯ ಮ್ಯಾಲೊಂದು ಹತ್ತಿಯ ಮರ ನೆಟ್ಟ. ಊರೂರಿಗೊಂದೊಂದು ಕೆರೆ ಕಟ್ಟೆ ಕಟ್ಟಿದ, ಕಟ್ಟೆಯ ಮ್ಯಾಲೊಂದು ಹತ್ತಿಯ ಮರ ನೆಟ್ಟ. ಹಿರಿಯರ ಪಾದಕ್ಕೆ ಶರಣು, ಅವರು ಮುಟ್ಟಿದ ಮಣ್ಣಿಗೆ ಶರಣು. ಶರಣು ಶರಣು ಶರಣಯ್ಯ ಶರಣು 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 ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು. ದಾರಿವೋ ಕರೆಗೆಂದು ಅರವಂಟಿಗೆ ಇಟ್ಟ, ನಡೆವಾಗ ನೆರಳಿರಳು ಸಾಲು ಮರಗಳ ನೆಟ್ಟ. ದಾರಿವೋ ಕರೆಗೆಂದು ಅರವಂಟಿಗೆ ಇಟ್ಟ, ನಡೆವಾಗ ನೆರಳಿರಳು ಸಾಲು ಮರಗಾಲ ನೆಟ್ಟ. ಅನಂತ ಮನಸ್ಸಿಗೆ ಶರಣು, ಅವರ ಕರುಣೆಯ ಕಣ್ಣಿಗೆ ಶರಣು. ಶರಣು ಶರಣು ಶರಣಯ್ಯ ಶರಣು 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 ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು.
ಆ ಒಂದು ಎಡಬದಿಯಿಂದ ಎರಡನೇ ಸ್ಥಾನದಲ್ಲಿ ಹೀನಾ, ದ್ವಿತೀಯ P U C P C M B ವಿಭಾಗದಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿರುತ್ತಾರೆ. ನಿಮ್ಮ ಚಪ್ಪಾಳೆ ಸಾಕಾಗ್ತಿಲ್ಲ. ಅವರು ಪಡೆದುಕೊಂಡಿರುವಂತಹ ಒಂದು ಮಾರ್ಕ್ಸ್ಗೆ ನೀವು ಯೋಚನೆ ಮಾಡಬೇಕು, ಮುಂದಿನ ವರ್ಷ ನಾನು ಆ ಸ್ಥಾನದಲ್ಲಿ ಕೂತ್ಕೋಬೇಕು, ಎಲ್ಲರ ಮುಂದೆ ಈ ರೀತಿ ನಾನು ಸನ್ಮಾನ ಪಡ್ಕೋಬೇಕು, ಆ ಸ್ಥಾನವನ್ನ ನಾನು ಅಲಂಕರಿಸಬೇಕು ಅನ್ನುವಂಥ ಒಂದು ಛಲ ನಿಮ್ಮಲ್ಲಿ ಹುಟ್ಟಬೇಕು. ಮೂರನೇ ಸ್ಥಾನದಲ್ಲಿ ಅತ್ಯುನ್ನತ ಶ್ರೇಣಿಯನ್ನು ಪಡೆದಿರುತ್ತಾಳೆ ಮತ್ತು ನಮ್ಮ ಕಾಲೇಜಿನಲ್ಲಿ ಅತ್ಯಂತ ಹೆಚ್ಚಿನ ಅಂಕಗಳನ್ನು ಪಡೆದಿರುವಂತಹ ರಾಜೇಶ್ವರಿ. ಒಂದು ಸರ್ಕಾರಿ ಕಾಲೇಜು ಯಾವ ಒಂದು ಖಾಸಗಿ ಕಾಲೇಜಿಗೂ ಸಹ ಕಡಿಮೆ ಇಲ್ಲ ಅಂತ ತೋರಿಸ್ಕೊಂಡಂತ ವಿದ್ಯಾರ್ಥಿ ರಾಜೇಶ್ವರಿ. ರಾಜೇಶ್ವರಿ ಐನೂರ ಅರವತ್ತ ಎಂಟು ಅಂಕಗಳನ್ನು ಪಡೆದು ನಮ್ಮ ಕಾಲೇಜಿಗೆ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾಳೆ. ರಾಜೇಶ್ವರಿ ಎದ್ದು ನಿಂತ್ಕೊಂಡು ನೋಡ್ಲಿ ಅವರು. ನೆಕ್ಸ್ಟು ಫಾತಿಮಾ, ದ್ವಿತೀಯ P U C H E B A ವಿಭಾಗದಿಂದ ಫಾತಿಮಾ ಕೂಡ ಅತ್ಯುನ್ನತ ಶ್ರೇಣಿಯಲ್ಲಿ ಡಿಸ್ಟಿಂಕ್ಷನ್ ಬಂದು ನಮ್ಮ ಕಾಲೇಜಿನ ಕೀರ್ತಿ ಪತಾಕೆಯನ್ನ ಹಾರೈಸಿದಳು. ಈಗ ಈ ಕಡೆ ಕೊನೆಯಲ್ಲಿ ಶಾಯಿಸ್ತಾ, ಈ ಹುಡುಗಿ ಕೂಡ ಎಚ್ ಇ ಬಿ ಎ ವಿಭಾಗದಿಂದ ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ನಮ್ಮ ಕಾಲೇಜಿಗೆ ಕೀರ್ತಿಯನ್ನು ತಂದುಕೊಟ್ಟಿರುತ್ತಾರೆ. ಈಗ ಏನು ಇವರು ಆರು ಪ್ಲಸ್ ಒಂದು ಹುಡುಗಿ ಮಿಸ್ ಆಗಿದ್ದಾಳೆ. ಈ ಏಳು ಜನ ಡಿಸ್.